ದೇವಿ ನಮ್ಮ ದ್ಯಾವರು ಬಂದವ್ರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ. ಕೆಂಗಣ್ಣ ಮಿನನಾಗಿ ನಮ್ಮ ರಂಗ ಗುಂಗಾಡಿ ಸೋಮನ ಕೊಂದಾನ್ಯ, ಗುಂಗಾಡಿ ಸೋಮನ ಕೊಂದು ವೇದವ ಬಂಗಾರ ದೊಡಲನಿಗಿತ್ತಾನ್ಯ, ಬಂಗಾರ ದೊಡಲನಿಗಿತ್ತಾನ್ಯ. ದೊಡ್ಡ ಮಡುವಿನೊಳಗೆ ನಮ್ಮ ರಂಗ ಗುಡ್ಡವ ಹೊತ್ತುಕೊಂಡು ನಿಂತಾನ್ಯ, ಗುಡ್ಡವ ಹೊತ್ತುಕೊಂಡು ನಿಂತು ಸುರರನ್ನು ದೊಡ್ಡವರನ್ನು ಮಾಡ್ಯಾನ, ದೊಡ್ಡವರನ್ನು ಮಾಡ್ಯಾನ. ಚನ್ನ ಕಾಡಿನ ಹಂದಿಯಾಗಿ ನಮ್ಮ ರಂಗ ಚಿನ್ನದ ಕಣ್ಣಿನ ಕೊಂದಾನ್ಯ, ಚಿನ್ನದ ಕಣ್ಣಿನ ಕೊಂದು ಭೂಮಿಯ ವನಜ ಸಂಭವಗಿತ್ತಾನ್ಯ, ವನಜ ಸಂಭವಗಿತ್ತಾನ್ಯ. ಸಿಟ್ಟಿಲಿ ಸಿಂಹನಾಗಿ ನಮ್ಮ ರಂಗ ಹೊಟ್ಟೆಯ ಕರುಳ ಬಗೆದಾನ್ಯ, ಹೊಟ್ಟೆಯ ಕರುಳ ಹಾರವ ಮಾಡಿ ಪುಟ್ಟಗೆ ವರವ ಕೊಟ್ಟಾನ್ಯ, ಪುಟ್ಟಗೆ ವರವ ಕೊಟ್ಟಾನ್ಯ. ದೇವಿ ನಮ್ಮ ದ್ಯಾವರು ಬಂದವ್ರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ. ಹುಡುಗ ಹಾರುವನಾಗಿ ನಮ್ಮ ರಂಗ ಬೆಡಗಿನ ಮುಗಿಲಿಗೆ ಬೆಳೆದಾನ್ಯ, ಬೆಡಗಿನ ಮುಗಿಲಿಗೆ ಬೆಳೆದು ಬಲಿಯನ್ನು ಅಡಿಯಿಂದ ಪಾತಾಳ ಕೊತ್ತಾನ್ಯ, ಅಡಿಯಿಂದ ಪಾತಾಳ ಕೊತ್ತಾನ್ಯ. ತಾಯಿಯ ಮಾತನ್ನು ಕೇಳಿ ಸಾಸಿರ ತೋಳಿನ ಹಾವಿನ ಕಳ್ಳನ ಕೊಂದಾನ್ಯ, ಹಾವಿನ ಕಳ್ಳನ ಕೊಂದು ನಮರಂಗ ಅವನಿ ಸುರರಿಗಿತ್ತಾನ್ಯ, ಅವನಿ ಸುರರಿಗಿತ್ತಾನ್ಯ. ಪಿಂಗಳ ಕಣ್ಣಿನ ಕೊಂಗಗಳ ಕೂಡಿ ಚಂಗನೆ ಲಂಕೆಗೆ ಪೋದಾನ್ಯ, ಚಂಗನೆ ಲಂಕೆಗೆ ಪೋಗಿ ನಮರಂಗ ಹೆಂಗಸು ಕಳ್ಳನ ಕೊಂದಾನ್ಯ, ಹೆಂಗಸು ಕಳ್ಳನ ಕೊಂದಾನ್ಯ. ಕರಿಯ ಹೊಳೆಯಲ್ಲಿ ತುರುಗವ ಕಾಯುತ ಉರುಗನ ಮಡುವ ಧುಮುಕ್ಯಾನ, ಉರುಗನ ಹೆಡೆ ಮೇಲೆ ಹಾರ್ಹಾರಿ ಕುಣಿವಾಗ ಯಾರ್ಯಾರಿಗೇನೋ ಇತ್ತಾನ್ಯ, ಯಾರ್ಯಾರಿಗೇನೋ ಇತ್ತಾನ್ಯ. ದೇವಿ ನಮ್ಮ ದ್ಯಾವರು ಬಂದವ್ರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ. ಭಂಡತನದಿ ಪುಂಡರಿಕಾಕ್ಷನು ಕಂಡ ಕಂಡಲ್ಲೇ ತಿರುಗ್ಯಾನ, ಕಂಡ ಕಂಡಲ್ಲೇ ತಿರುಗಿ ತ್ರಿಪುರರ ಹೆಂಡೀರನೆಲ್ಲ ಕೆಡಸ್ಯಾನ, ಹೆಂಡೀರನೆಲ್ಲ ಕೆಡಸ್ಯಾನ.
ಚೆಲುವ ಹೆಂಡತಿಯ ಕುದುರೆಯ ಮಾಡಿ ಒಳ್ಳೆಯ ರಾವುತನಾದಾನ್ಯ, ಒಳ್ಳೆಯ ರಾವುತನಾಗಿ ಯವನರ ಡೊಳ್ಳು ಹೊಟ್ಟೆ ಮೇಲೆ ಒದ್ದಾನ್ಯ, ಡೊಳ್ಳು ಹೊಟ್ಟೆ ಮೇಲೆ ಒದ್ದಾನ್ಯ. ಡೊಳ್ಳಿನ ಮೇಲೆ ಕೈಯ ಭರಮಪ್ಪ ಹಾಕ್ಯಾನ, ತಾಳವ್ವ ಶಿವನಪ್ಪ ತಟ್ಯಾನ. ಒಳ್ಳೊಳ್ಳೆ ಪದಗಳ ಹನುಮಪ್ಪ ಹಾಡ್ಯಾನ, ಚೆಲುವ ಕಣಕಪ್ಪ ಕುಣಿದಾನ್ಯ, ಚೆಲುವ ಕಣಕಪ್ಪ ಕುಣಿದಾನ್ಯ. ದೇವಿ ನಮ್ಮ ದ್ಯಾವರು ಬಂದವ್ರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ, ಬನ್ನೀರೆ ನೋಡ ಬನ್ನೀರೆ. ಹರೇ ಶ್ರೀನಿವಾಸ.